Hello, welcome back. So ಇವತ್ತು ನಾನು ಡ್ಯಾನ್ಸ್ ಕ್ಲಾಸಿಗೆ ಪ್ರಾಕ್ಟೀಸ್ಗೆ ಹೋಗ್ತಾ ಇದ್ದೀನಿ, ಯಾಕಂದರೆ ಇವೆಂಟ್ ಇದೆ ಒಂದು. ಸೊ ಅದಕ್ಕೋಸ್ಕರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಸೊ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗಬೇಕು. ಇವಾಗ 6 o'clock ಆಗಿದೆ. ನನಗೆ ಇವಾಗ ಶೂಟಿಂಗಿಂದ ಬಿಟ್ಟಿದ್ದಾರೆ. ಸೊ ಅರ್ಜೆಂಟಲ್ಲಿ ಬಂದಿದ್ದೀವಿ. ಸೊ ಈಗ ರೆಡಿ ಆಗ್ತೀನಿ ಪಟ್ಟನೆ ಅಂತ ಸ್ವಲ್ಪ ಏನಾದ್ರು ತಿನ್ಕೊಂಡ್ಬಿಟ್ಟು dance practice ಗೆ ಹೋಗ್ತೀನಿ. ಸೊ ಬನ್ನಿ, ಹಿಂಗಾಗುತ್ತೋ dance practice ನೋಡೋಣ. I hope so ಚೆನ್ನಾಗಾಗಲಿ, ಸ್ವಲ್ಪ ಡ್ಯಾನ್ಸ್ ಈಸಿ ಈಸಿ ಸ್ಟೆಪ್ಸ್ ಇರಲಿ ಅಂತ ಅನ್ಕೋತಾ ಇದ್ದೀನಿ. Because time ಇಲ್ಲ ನನಗೆ ಕಲ್ತ್ಕೊಳ್ಳೋದಕ್ಕೆ. ಇವಾಗ ತಾನೇ ಶೂಟಿಂಗಿಂದ ಬಂದಿದ್ದೀನಿ, ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಸೊ ನೋಡೋಣ ಹೆಂಗೆ ಕಲಿಸ್ತಾರೆ. ನಂಗೆ ಬರೀ ಹಾರ್ಡ್ಲಿ ಒಂದು 2 hours ಇದೆ ಅಷ್ಟೇ. Because ನಾಳೆ ಬೆಳಿಗ್ಗೆ ಮತ್ತೆ 6 o'clockಗೆ ನಾನು ರೆಡಿ ಆಗಬೇಕು ಬೇಗನೆ. ಫಸ್ಟ್ ಪರ್ಫಾರ್ಮೆನ್ಸ್ ನಂದೇ ಅಂತ. ಸೊ ನೋಡೋಣ ಹೆಂಗಾಗುತ್ತೆ ಏನು ಕತೆ ಅಂತ. ಇವಾಗ ಹೊರಟಿದ್ದೀನಿ. ನನಗೆ ಇಲ್ಲಿಂದ 20 minutes ಆಗುತ್ತೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ವಾಟರ್ ಮೆಲನ್ ತಿಂತಾ ಇದ್ದೀನಿ ಸ್ನ್ಯಾಕ್ಸ್ಗೆ ಅಂತ, because time ಇಲ್ಲ. ಬೇಗ ಬೇಗ ಆನ್ the ವೇನೇ ತಿನ್ಕೊಂಡು ಹೋಗೋಣ ಅಂದ್ಕೊಂಡೆ. ಆ್ಯಂಡ್ ನಮ್ಮ ಅಸಿಸ್ಟೆಂಟು ನನಗೆ ಪಾಪ್ಕಾರ್ನ್ ಬೇರೆ ಕೊಟ್ಟಿದ್ದಾರೆ, ತಿನ್ಕೊಳ್ಳಿ ಅಲ್ಲೇ ಅಂತ. ಸೊ ಇವಾಗ ಹೊರಟಿದ್ದೀನಿ ಆನ್ the way. ಅಲ್ಲಿ ಹೋದ್ಮೇಲೆ ರೀಚ್ ಆದಮೇಲೆ ನೋಡೋಣ ಅಲ್ಲಿ ಪರಿಸ್ಥಿತಿ ಏನೇನಿದೆ ಅಂತ. ಯಾಕಂದ್ರೆ ನಾನು ಇದೇ ಫಸ್ಟ್ ಟೈಮ್ ಈ ಟೀಮ್ ಜೊತೆ ವರ್ಕ್ ಮಾಡ್ತಾ ಇರೋದು. ಸುಮಾರು ಬೆಳಿಗ್ಗೆಯಿಂದ ಕಾಲ್ ಮಾಡಿದ್ದಾರೆ, ನನಗೆ ಶೂಟಿಂಗಲ್ಲಿ ಬಿಡ್ತಾನೇ ಇಲ್ಲ, ಬ್ಯಾಕ್ ಟು ಬ್ಯಾಕ್ ಸೀನ್ ಇಟ್ಟಿದ್ದಾರೆ. ಸೊ ಹಂಗೋ ಹಿಂಗೋ ಅಲ್ಲಿ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ಬಂದ್ವಿ. ಆದರೂ ಅಲ್ಲಿಂದ ಶೂಟಿಂಗ್ ಲೊಕೇಶನಿಂದ 1 hour ಆಗುತ್ತೆ ನಾನಿರೋ ಲೊಕೇಶನ್ಗೆ. ಸೊ ಅಲ್ಲಿಂದ ಇವಾಗ ಇಲ್ಲಿಂದ ಮತ್ತೆ 20 minutes ಆಗುತ್ತೆ. ಸಿಕ್ಕಾಪಟ್ಟೆ ದೂರ ಎಲ್ಲನೂ ಇಲ್ಲಿ. ಸೊ ಇವಾಗ ಹೊರಟಿದ್ದೀವಿ.
ಆ್ಯಕ್ಚುಲಿ ಸಾಂಗ್ ಹಾಕಿದ್ರೆ ಕಾಪಿ ರೈಟ್ಸ್ ಬರುತ್ತೆ ಅಂತ ಸಾಂಗ್ ಹಾಕಲಿಲ್ಲ. ಇದು ತುಂಬ ಚೆನ್ನಾಗಿರೋ ಸಾಂಗು, ತೆಲುಗುದು ದಿಗ್ಗು ದಿಗ್ಗು ನಾಗ ನಾತೋನೆ ದಿವ್ಯ ಸುಂದರ ನಾಗೋ ನಾಗ ಅಂತ ಒಂದು ಸಾಂಗ್ ಇದೆ. ಸೊ ಆ ಸಾಂಗಿಗೆ ನಾನು ಪರ್ಫಾರ್ಮೆನ್ಸ್ ಮಾಡಿದ್ದು. ನಾನು ಮಾಡಿರೋದು 2 minutes performance. So ಅದನ್ನು ಆಲ್ರೆಡಿ ನಾನು ಬರೋಕ್ಕಿಂತ ಮುಂಚೆ ಮಾಸ್ಟರ್ ನೀಟಾಗಿ ಕೊರಿಯೋಗ್ರಾಫ್ ಮಾಡಿ ಇಟ್ಟಿದ್ದರು. ನಾನು ಬಂದಮೇಲೆ ಸ್ವಲ್ಪ ಸ್ಟೆಪ್ಸ್ನ ಚೇಂಜ್ ಮಾಡಿಕೊಟ್ರು, because ನನಗೆ ಟೈಮ್ ಇರಲಿಲ್ಲ. ಅಟ್ಲೀಸ್ಟ್ 2 days time ಇದ್ದರೆ ನೀಟಾಗಿ ಕಲ್ತ್ಕೊಂಡು ಮಾಡ್ಬೋದು. ಬಟ್ ನನಗಿದ್ದಿದ್ದು ಓನ್ಲಿ 3 hours time. So ಅಷ್ಟರಲ್ಲೇ ನಾನು ಕಲ್ತ್ಕೊಂಡು ಬಿಡಬೇಕು. ಅದಕ್ಕೋಸ್ಕರ ನನಗೆ ಯಾವ್ದು ಈಸಿ ಆಗುತ್ತೆ ಆ್ಯಂಡ್ ತುಂಬ ಈಸಿಯಾಗಿ ನೆನ್ಪಿಟ್ಕೋ ಅಂಥ ಸ್ಟೆಪ್ಸ್ನ ನನಗೆ ಹಾಕ್ಕೊಟ್ರು. ತುಂಬ ಈಸಿಯಾಗಿ ಮಾಡಿಕೊಟ್ರು ನನಗೆ. ಇವ್ರು ಬಂದು ತೇಜಸ್ ಅಂತ, ಸೊ ಇವರು ನನಗೆ ಹೇಳ್ಕೊಟ್ರು. ಹಿಂದೆ ಒಂದು ಸ್ವಲ್ಪ ಜನ ಡ್ಯಾನ್ಸರ್ಸ್ ಇದ್ರಲ್ವ, ಸೊ ಅವರೆಲ್ಲ ಬೆಳಗ್ಗೆಯಿಂದ ಮಾಡಿಬಿಟ್ಟು ಸುಸ್ತಾಗಿದ್ರು ಅಂತ ಅವರು ರೆಸ್ಟ್ ಮಾಡ್ತಾಯಿದ್ರು. ನಾನು ಹೇಳ್ದೆ, ಇಲ್ಲ ನಾನು ಫಸ್ಟು ಕಲ್ತ್ಕೊಡ್ತೀನಿ, ಆಮೇಲೆ ನೀವು ಲಾಸ್ಟಲ್ಲಿ ಒಂದೆರಡು ಸತಿ ನೀವು ನಿಮ್ಮ ಜೊತೆ ಮಾಡ್ತೀನಿ, ಸರಿ ಹೋಗುತ್ತೆ ಸಾಕು ಅಂತ ಹೇಳಿದೆ. ಸೊ ಅವರೆಲ್ಲ ರೆಸ್ಟ್ ಮಾಡ್ತಾಯಿದ್ರು, ನಾನು ಕಲ್ತ್ಕೋತಾ ಇದ್ದೆ. ಸೊ ತುಂಬ ಎಫರ್ಟ್ ಹಾಕಿ ಕಲ್ತ್ಕೊಂಡೆ, because ನನಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಡ್ಯಾನ್ಸ್ ಅಂತ ಬಂದರೆ. ಸೊ ಅದಕ್ಕೋಸ್ಕರ ನೀಟಾಗಿ ಕಲ್ತ್ಕೋಬೇಕಾಗಿತ್ತು. ಸೊ ಕಲ್ತ್ಕೊಂಡೆ, ಫೈನಲಿ ಚೆನ್ನಾಗೇ ಮಾಡಿದೆ.
ಸೊ ನಾಳೆ ಪರ್ಫಾರ್ಮೆನ್ಸ್ದನ್ನ ಹೆಂಗೆ ಮಾಡ್ತೀನೋ ಗೊತ್ತಿಲ್ಲ, ಸದ್ಯಕ್ಕಂತೂ ನೀಟಾಗಿ ಕಲ್ತ್ಕೊಂಡೆ. ಸೊ ಇದು ನನ್ನ dance practice ಕತೆ.
ಸೊ ಇವಾಗ ಪ್ರಾಕ್ಟೀಸ್ ಮುಗಿಸ್ಕೊಂಡು ಬಂದೆ. ಆಯಿತು, ಒಂದು 3 ಅವರ್ಸ್ ಪ್ರಾಕ್ಟೀಸ್ ಮಾಡಿದ್ದೀನಿ. ತುಂಬಾ ಅಂದರೆ ತುಂಬ ಸಿಂಪಲ್ ಸ್ಟೆಪ್ಸ್ ಹಾಕಿ ಕೊಟ್ಟಿದ್ದಾರೆ. ಆ್ಯಂಡ್ ಅದು ಅಲ್ಲದೆ ನಮ್ಮ ಕನ್ನಡದವ್ರು ಇದ್ರು ಅಲ್ಲಿ. ಸೊ ಫುಲ್ ಖುಷಿ ಆಯಿತು ನನಗೆ. ಆಮೇಲೆ ಕನ್ನಡದಲ್ಲೇ ಮಾತಾಡ್ತಾ ಇದ್ವಿ. ಸೊ ಅವರೆಲ್ಲ ನೀಟಾಗಿ ನನಗೆ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಹೇಳ್ಕೊಟ್ರು. ಸೊ ಸಿಂಪಲ್ ಆಗಿರೋ ಸ್ಟೆಪ್ಸ್ನೇ ಹೇಳಿದ್ದಾರೆ. ಸೊ ಈಸಿ ಆಗಿತ್ತು. ಸೊ 3 ಅವರ್ಸಲ್ಲಿ ನಾನು ಕಂಪ್ಲೀಟಾಗಿ ಕಲ್ತ್ಕೊಂಡೆ. ಬಟ್ ಇನ್ನೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಬೇಕು ಆ್ಯಂಡ್ ಇನ್ನೊಂದು ಸ್ವಲ್ಪ ಪರ್ಫೆಕ್ಷನ್ ಕಲ್ತ್ಕೋಬೇಕು. ಈಗ ಹೋಗಿ ಮತ್ತೆ ರೂಮಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತೀನಿ. ಸೊ ಅವಾಗ ಒಂದು ರೇಂಜಿಗೆ ಬರುತ್ತೆ. ಆಮೇಲೆ ನಾಳೆ ಟೇಕಲ್ಲಿ ಹಿಂಗೆ ಮಾಡ್ತೀನೋ, ಬಟ್ ಒಳ್ಳೇದಾಗಲಿ, ಚೆನ್ನಾಗೇ ಮಾಡಲಿ ಅಂತ ಅನ್ಕೋತಾ ಇದ್ದೀನಿ. ಸೊ ಈಗ ನಾನು ಮತ್ತು ನಮ್ಮ ಡ್ರೈವರನ್ನ ಇಬ್ಬರು ಸೇರಿ ಒಂದು ಕೆಫೆ ಇದೆ ಇಲ್ಲಿ, ನಿಲೋಫರ್ ಕೆಫೆ ಅಂತ. ಸೊ ಹೈದ್ರಾಬಾದಲ್ಲಿ ಫೇಮಸ್ ಅದು. ಸೊ ಅಲ್ಲಿ ಹೋಗಿ ಒಂದು ಕಾಫಿ ಕುಡಿದು ಒಂದು ಬನ್ ಮಸ್ಕ ನನ್ನ ಫೇವ್ರೇಟ್ ಅಲ್ಲಿ. ಸೊ ಅದನ್ನು ತಿಂದು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನೋಡೋಣ ಏನಾಗುತ್ತೆ.
ಹೋಗ್ತಾ ಇರೋ ಕೆಫೆ ಬಂತು. ಸೊ ಇಲ್ಲೇ ಇರೋದು. ಇನ್ನೊಂದು 1-2 ಕಿಲೋಮೀಟರ್ಸ್ ಹೋದರೆ ನಾನಿರೋ ಜಾಗ ಬರುತ್ತೆ. ಸೊ ನನಗೆ ಇದು ತುಂಬ ನಿಯರ್ ಆಗುತ್ತೆ. ನಾನು ಇದೇ ಮೊದಲನೇ ಸತಿಗೆ ಇಲ್ಲಿ ಬಂದಿರೋದು. ಆ್ಯಕ್ಚುಲಿ ನಾನು ಎವ್ರಿ ಟೈಮ್ ಆನ್ಲೈನ್ ಆರ್ಡರ್ ಮಾಡ್ಕೊತೀನಿ ಝೊಮ್ಯಾಟೊದಲ್ಲಿ. ಸೊ ಅಲ್ಲಿದೆ ಕೆಫೆ, ಅಲ್ಲಿರೋದು. ಸೊ ಇಲ್ಲೆಲ್ಲಾದರೂ ಪಾರ್ಕ್ ಮಾಡಬೇಕು. ಇಲ್ಲಿ ಪಾರ್ಕ್ ಮಾಡ್ತಾರೆ ಈಗ.
ಒಂದು ಟೀಗೆ 100 ರುಪೀಸ್. ಸೊ ಇದು ಬಂದು 80 ರುಪೀಸ್, ಇದು ಬಂದು 190. ಸೊ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇದೆ ಇಲ್ಲಿ. 680 ರುಪೀಸ್ ಆಯಿತು 3 ಐಟಮ್ಸ್ಗೆ. ತುಂಬ ಎಕ್ಸ್ಪೆನ್ಸಿವ್ ಇದೆ. Because ಇದು ವೈಬ್ ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಥರ ಸಿಗುತ್ತೆ ಇಲ್ಲಿ.
ఎందుకు అనవసరంగా ఇందులోకి వచ్చినాం? అక్కడ ఆగితే అయిపోతుండే.
అన్ని ಎಕ್ಸ್ಪೀರಿಯನ್ಸ್ చేయాలి.
అక్కడ ఆగితే అయిపోతుండే మనం. ఇప్పటిదాకా అక్కడ పబ్లిక్ చాలా ఉన్నారు కదా
ಅಲ್ಲ ಅಕ್ಕಡ
ముస్లిమ్స్ ఏరియాలో.
ಇದು ತುಂಬಾ ಸಾಫ್ಟ್ ಅಂತಂದ್ರೆ ತುಂಬಾ ಸಾಫ್ಟ್ ಇದೆ.
భయపెట్టేయాలి మనమే.
ಬಾಯಲ್ಲಿ ಇಟ್ಟರೆ ಕರ್ಗೋಗುತ್ತೆ, ಅಷ್ಟು ಸಾಫ್ಟ್ ಆಗಿದೆ. ನನ್ನ ಟೀ ಕೂಡ ಬೆಸ್ಟ್ ಇದೆ, ಅದಕ್ಕೆ ಇಷ್ಟೊಂದು ಎಕ್ಸ್ಪೆನ್ಸಿವ್ ಇಲ್ಲಿ.
Are finished. ಇವಾಗ ನಾವು ಹೋಗಿದ್ದ ಕೆಫೆ ಅದು ನೀಲೋಫರ್ ಅಂತ, ನೀಲೋಫರ್ ಅಲ್ಲ ನೀಲೋಫರ್ ಅಂತ. ಸೊ ಅಷ್ಟು ಜನ ಅಲ್ಲಿ ಕೆಲಸ ಮಾಡ್ತಾರೆ, ಅಷ್ಟು ದೊಡ್ಡ ಕೆಫೆ ಅದು. ತುಂಬಾ ತುಂಬ ಚೆನ್ನಾಗಿತ್ತು. ಇವಾಗ ನಾನು ಆಮೇಲೆ
ಸೊ ಇವಾಗ ರೂಮಿಗೆ ಬಂದೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ. ಆ್ಯಂಡ್ ಫುಡ್ ಕೂಡ ಆರ್ಡ್ರ್ ಮಾಡಿದ್ದೆ. ಸೊ ಅದು ಕೂಡ ಬಂದಿದೆ. ಸ್ವಲ್ಪ ಏನಾದರೂ ತಿನ್ಕೊಂಬಿಟ್ಟು ಸಲಾಡ್ ಆರ್ಡ್ರ್ ಮಾಡಿದ್ದೀನಿ, ಅದನ್ನು ತಿಂದ್ಬಿಟ್ಟು ಮಲ್ಕೊಂಬಿಡ್ತೀನಿ. Because ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಆಮೇಲೆ ರಿಹರ್ಸಲ್ಸು ಮಾಡ್ಕೋಬೇಕು. ಇವಾಗ ಒಂದು ಹಾಫ್ ಆ್ಯನ್ ಅವರ್ ಆದರೆ ಮಾಡ್ಕೋತೀನಿ. ಇವಾಗ ನಾವು ಹೋಗಿರೋ ಕೆಫೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಲ್ಲಿ ಫುಡ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಕಾಸ್ಟ್ಲಿ ಇದೆ, ಬಟ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ನೀವು ಯಾರಾದರೂ ಹೈದ್ರಾಬಾದ್ಗೆ ಬಂದರೆ ನಿಲೋಫರ್ ಅಂತ ಆ ಕೆಫೆನ ವಿಸಿಟ್ ಮಾಡಿ, ತುಂಬ ಒಳ್ಳೆ ಫುಡ್ ಸಿಗುತ್ತೆ ನಿಮಗೆ. ಸೊ ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. So good morning. So ಇವಾಗ ಎದ್ದೆ, ರೆಡಿ ಆಗಿದ್ದೀನಿ. 6:30 ಆಗಿದೆ. ನನ್ನ ಅಸಿಸ್ಟೆಂಟು ಫ್ಲವರ್ನ ಫ್ರಿಡ್ಜಲ್ಲಿ ಇಡಂದರೆ ಐಸ್ ಬಾಕ್ಸಲ್ಲಿ ಇಟ್ಟಿದ್ದಾನೆ. ಐಸ್ ಆಗಿದೆ ಫುಲ್ಲು. ಇವಾಗ ಅದು ವೇಸ್ಟ್. ಎಷ್ಟು ಇಷ್ಟಪಟ್ಟು ತೊಗೊಂಡು ಬಂದಿದೆ. ಏನೇನೋ ಮಾಡ್ತಾರೆ, ಏನೋ ಹೇಳ್ತೀವಿ, ಇನ್ನೇನೋ ಮಾಡ್ತಾರೆ. ಈಗ ಹಾಳಾಗ್ಬಿಡುತ್ತೆ ಅದು ಫ್ಲವರೀಗ ಫ್ರಿಜ್ಜಲ್ಲಿ ಇಟ್ಟಿರೋದಕ್ಕೆ. ಇವಾಗ ಇದು ಏನಕ್ಕೆ ಬರುತ್ತೆ? ಅದೆಲ್ಲ ಹಾಳಾಗ್ಬಿಡುತ್ತೆ ಫ್ರಿಜ್ಜೆಲ್ಲ. ನೋಡಿ, ಇದನ್ನೆಲ್ಲ ಐಸ್ ಬಾಕ್ಸಲ್ಲಿ ಇಟ್ಟಿದ್ದಾನೆ, ಹೆಂಗಾಗಿದೆ, ಹಾಳಾಯಿತು. ಫ್ಲವರ್ಸ್ ಎಲ್ಲ ಹಾಳಾಯಿತು. ಒಂದು ಹೇಳಿದ್ರೆ 10 ಮಾಡ್ತಾರೆ. ಇವಾಗ ರೆಡಿ ಆಗ್ತೀನಿ, ಕ್ಯಾರವನ್ನಲ್ಲಿದ್ದೀನಿ, ಈಗ ಮೇಕಪ್ ಹಾಕೋತೀನಿ ನಾನು. ಸೊ ಇವಾಗ ನನ್ನ ಪರ್ಫಾರ್ಮೆನ್ಸ್ ಮುಗೀತು. ಇದು ಪರ್ಫಾರ್ಮೆನ್ಸ್ ಕಾಸ್ಟ್ಯೂಮ್, ಎಪಿಸೋಡ್ ಕಾಸ್ಟ್ಯೂಮ್ ಬೇರೆ ಇದೆ, ಅದು ಇವಾಗ ಚೇಂಜ್ ಮಾಡ್ತೀನಿ. ಇದು ಮಾತ್ರ ಕಂಪ್ನಿದು ಆ್ಯಂಡ್ ನನ್ನ ಎಪಿಸೋಡ್ ಕಾಸ್ಟ್ಯೂಮ್ ಬೇರೆ ಇದೆ. ಸೊ ಅದನ್ನು ಚೇಂಜ್ ಮಾಡಬೇಕೀಗ. ಆ್ಯಂಡ್ ಚೆನ್ನಾಗೇ ಬಂತು ಪರ್ಫಾರ್ಮೆನ್ಸ್, ತುಂಬ ಚೆನ್ನಾಗಿ ಬಂತು. ತುಂಬ ಚೆನ್ನಾಗಿ ನೀಟಾಗಿ ಅವ್ರು ನನಗೇನು ಕಲಿಸಿದ್ರು ಅದನ್ನು ನೀಟಾಗಿ ಮಾಡಿದೆ. So finally I am so much happy. And ಇದು ನಮ್ಮ ಕ್ಯಾರಿವಾನ್, ಇದು ನನಗೆ. ಸೊ ಇವತ್ತು ಇಡೀ ದಿನ ನಾನು ಇಲ್ಲೇ ಇರೋದು, ನೈಟ್ವರೆಗೂ ಆಗುತ್ತೆ ಮೇ ಬಿ. ಆ್ಯಂಡ್ ಇನ್ನೂ ಟಿಫನ್ ಮಾಡಿಲ್ಲ, ಟಿಫನ್ ತರಕ್ಕೆ ಹೋಗಿದ್ದಾನೆ. ಸೊ ಅವ್ನು ಟಿಫನ್ ತಂದ ತಕ್ಷಣ ಕಾಸ್ಟ್ಯೂಮ್ ಐರನ್ ಕೊಟ್ಟಿದ್ದೀನಿ, ಅದು ಬಂದ ತಕ್ಷಣ ರೆಡಿಯಾಗಿ ಅಲ್ಲಿ ಹೋಗಿ ಕೂತ್ಬಿಟ್ರೆ ಮುಗೀತು. ಫ್ಲೋರಲ್ಲಿ ಕೂತ್ಕೊಂಡ್ರೆ ಅವ್ರ ಕಣ್ಣು ಮುಂದೆ ಕಾಣಿಸ್ತಾ ಇರ್ಬೇಕಷ್ಟೇ. ಸೊ ಅದಾದಮೇಲೆ ಒಂದು ಸ್ವಲ್ಪ ಲಾಸ್ಟಲ್ಲಿ ಹೋಗ್ತೀನಿ ಹೋಗ್ತೀನಿ ಅಂತ ಸತಾಯಿಸಿ ಹೊರಟ್ಬಿಡೋದು ಅಷ್ಟೇ, ಇಷ್ಟೇ ಮುಗೀತು. ಇದು ಬಂದು 30 ಇಯರ್ಸ್ ಆಯಿತು ನಮ್ಮ ETVಗೆ. ಸೊ 30 ಇಯರ್ಸ್ ಬರ್ತ್ಡೇ ETVದು. ನಾನು 20 ಅಂತ ಹೇಳಿದ್ದೆ, 20 ಅಲ್ಲ, 30 ಇಯರ್ಸ್ ಬರ್ತ್ಡೇ ಇವತ್ತು. ಸೊ ತುಂಬ ಗ್ರ್ಯಾಂಡಾಗೆ ಮಾಡ್ತಾ ಇದ್ದಾರೆ. ಸೊ
ಇವಾಗೆಲ್ಲ ರೆಡಿ ಆದೆ. ಸೊ ಕಾಸ್ಟ್ಯೂಮ್ ಹಾಕ್ಕೊಂಡಿದ್ದೀನಿ, ಜುವೆಲ್ಸ್ ಹಾಕ್ಕೊಂಡಿದ್ದೀನಿ. ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಿಸ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅದೇ ಹೇರ್ ಸ್ಟೈಲ್ ಇಟ್ಕೋತೀನಿ, because late ಆಗ್ತಾಯಿದೆ, ಮತ್ತೆ ಕರೀತಾ ಇದ್ದಾರೆ. ಬೆಳಗ್ಗೆಯಿಂದ ನಾನೇ ಲೇಟು, ಸೊ ಅದಕ್ಕೋಸ್ಕರ.
ಇವಾಗ ಮತ್ತೆ ಹೇರ್ ಸ್ಟೈಲಿಸ್ಟ್ ಚೇಂಜು. ಸೊ ಇವ್ರು ಬಂದಿದ್ದಾರೆ, ನಮ್ಮ ರೆಗ್ಯುಲರ್ ಸೀರಿಯಲ್ಗೆ ಬರೋರು. ಸೊ ಅವ್ರು ಮಾಡ್ತಾ ಇದ್ದಾರೆ. ಇನ್ನು ಮುಗಿದ್ಮೇಲೆ ಹೋಗೋಕೆ. ನನಗೆ ಈ ಶೂಟಿಂಗ್ಗಿಂತ ಈ ಇವೆಂಟ್ ಟೆನ್ಷನೇ ಜಾಸ್ತಿ ಆಗ್ತಾ ಇದೆ. ನಾನು ನಾರ್ಮಲ್ ಶೂಟಿಂಗಲ್ಲೇ ಎಷ್ಟೊಂದು ಟೆನ್ಷನ್ ಆಗಲ್ಲ, ಅಷ್ಟು ಟೆನ್ಷನ್ ಆಗ್ತದೆ ಈಗ.
కాపీ కొట్టిన తర్వాత ఒక్క నిమిషం, వాళ్ళు వెళ్ళిపోయిన తర్వాత చెప్పు. వాళ్ళు వెళ్ళండి, ఒక్క నిమిషం. రెడీరా రెడీరా?
ಸೊ ಇದು ಬಂದು ಎಪಿಸೋಡ್ ಕಾಸ್ಟ್ಯೂಮು. ಸೊ ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿದೆ. ಈ ಥರ ರೆಡಿ ಆಗಿದ್ದೀನಿ, ಫುಲ್ ಟ್ರೆಡಿಷ್ನಲ್ಲೇ. ಸೊ ಈಗ ನನಗೆ ಸುಸ್ತಾಗ್ಬಿಡ್ತಾ ಇದೆ, ಎಷ್ಟೊತ್ತವರೆಗೂ ಆಯಿತು ಕೂತ್ಕೊಂಡು. ಆಲ್ಮೋಸ್ಟ್ ಈಗ 3 o'clock ಆಯಿತು. ಒಂದು ಮಧ್ಯದಲ್ಲಿ ಒಂದು 15 ಮಿನಿಟ್ಸ್ ಅಷ್ಟೇ ಬ್ರೇಕ್ ಇತ್ತಷ್ಟೇ. ಸೊ ನಡೀತಾ ಇದೆ ಇವೆಂಟ್.